ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ವೀಕ್ಷಕರೇ, sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ra Lohani. ರಾಷ್ಟ್ರ ರಾಜಧಾನಿಯಲ್ಲಿರುವ ಕೆಂಪುಕೋಟೆಯು ಮತ್ತೊಂದು ಸ್ವಾತಂತ್ರ್ಯ ದಿನಾಚರಣೆಗೆ ಸಜ್ಜಾಗಿದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಸುತ್ತಲಿನ ಎತ್ತರದ ಕಟ್ಟಡಗಳ ಮೇಲೆ ಸ್ನೈಪರ್ ಹಿಡಿದ ಯೋಧರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಅತ್ಯಾಧುನಿಕ ಸಿಸಿ ಕ್ಯಾಮೆರಾಗಳ ಮೂಲಕ ಇಡೀ ನಗರದ ಮೇಲೆ ಕಣ್ಗಾವಲು ಇಡಲಾಗಿದೆ. ಕೆಂಪುಕೋಟೆಯ ಸುತ್ತಮುತ್ತ ಹನ್ನೊಂದು ಸಾವಿರ ಪೊಲೀಸರನ್ನು ನಿಯೋಜಿಸಲಾಗಿದೆ. ಇದರೊಂದಿಗೆ ಮೂರು ಸಾವಿರ ಸಂಚಾರ ಪೊಲೀಸರು ಸಹ ವಾಹನ ದಟ್ಟಣೆ ನಿಯಂತ್ರಿಸಲು ಹಾಗೂ ಅನುಮಾನಾಸ್ಪದ ಸಂಚಾರಗಳ ಮೇಲೆ ನಿಗಾ ಇಡಲಿದ್ದಾರೆ. ಕೆಂಪುಕೋಟೆಯಲ್ಲಿ ಶುಕ್ರವಾರ ಧ್ವಜಾರೋಹಣ ನೆರವೇರಿಸಲಿರುವ ಪ್ರಧಾನಿ ನರೇಂದ್ರ ಮೋದಿಯವರ ಕಾರ್ಯಕ್ರಮಕ್ಕೆ ಬಿಗಿ ಭದ್ರತೆ ನೀಡಲು ದೆಹಲಿ ಪೊಲೀಸರು, ಸೇನೆ ಮತ್ತು ಅರೆಸೇನಾ ಪಡೆಯ ತುಕಡಿಗಳನ್ನು ನಿಯೋಜಿಸಲಾಗಿದೆ. ಹಲವು ಹಂತಗಳ ಭದ್ರತೆಯನ್ನು ಒದಗಿಸಲಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಗುರುವಾರ ರಾತ್ರಿ ಹತ್ತು ಗಂಟೆಯಿಂದ ರಾಷ್ಟ್ರ ರಾಜಧಾನಿಯೊಳಗೆ ಯಾವುದೇ ವಾಣಿಜ್ಯ ವಾಹನ ಪ್ರವೇಶಿಸುವಂತಿಲ್ಲ ಎಂದು ಸಂಚಾರ ಪೊಲೀಸರು ಕಟ್ಟುನಿಟ್ಟಿನ ಆದೇಶ ಹೊರಡಿದ್ದಾರೆ. ಪ್ರತಿ ರೈಲ್ವೆ ನಿಲ್ದಾಣಗಳು, ಬಸ್ ಟರ್ಮಿನಲ್ಗಳು, ವಿಮಾನ ನಿಲ್ದಾಣಗಳು ಹಾಗೆ ಪೆಟ್ರೋಲ್ ನಿಲ್ದಾಣಗಳಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಭದ್ರತೆ ಒದಗಿಸಲು ವಿಶೇಷ ತಂಡವನ್ನು ನಿಯೋಜಿಸಲಾಗಿದೆ. ಪ್ರಯಾಣಿಕರನ್ನು ಹಾಗೂ ಬ್ಯಾಗುಗಳ ತಪಾಸಣೆ ಮತ್ತು ಗುರುತಿನ ಚೀಟಿ ಪರಿಶೀಲನೆ ನಡೆಸಲಾಗುವುದು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ನೀರು ಶುದ್ಧೀಕರಣ ಘಟಕಗಳಿಗೂ ವಿಶೇಷ ಭದ್ರತೆ ಒದಗಿಸಲಾಗಿದೆ. ಯಮುನಾ ನದಿಯಲ್ಲಿ ವೇಗದ ಬೋಟ್ಗಳಲ್ಲಿ ಪೊಲೀಸರು ಭದ್ರತೆ ಒದಗಿಸಿದ್ದಾರೆ. ಡ್ರೋನ್ಗಳ ಮೇಲೆ ಕಣ್ಣಿಡಲು ಡಿಸಿಪಿ ರ್ಯಾಂಕಿನ ಅಧಿಕಾರಿಗಳನ್ನು ನಿಯೋಜಿಸಲಾಗಿದೆ. ಕೆಂಪು ಕೋಟೆಯ ಮೇಲೆ ಹೆಲಿಕಾಪ್ಟರ್ಗಳ ಹಾರಾಟಕ್ಕೆ ಅಡಚಣೆಯಾಗದಂತೆ ಸುತ್ತಮುತ್ತ ಇರಬಹುದಾದ ಹಕ್ಕಿಗಳಿಗೆ ಆಹಾರ ಸಿಗುವ ತಾಣಗಳನ್ನು ಪಾಲಿಕೆಯ ಸಹಾಯದಿಂದ ಶುಚಿಗೊಳಿಸಲಾಗಿದೆ ಎಂದು ದೆಹಲಿ ಪೊಲೀಸ್ ಆಯುಕ್ತ ಎಸ್ ಬಿ ಕೆ ಸಿಂಗ್ ಹೇಳಿದ್ದಾರೆ. ಪ್ರಿಯಾಂಕಾ ಗಾಂಧಿ ಸ್ಪರ್ಧಿಸಿರುವ ಕೇರಳದ ವಯನಾಡ್ ಲೋಕಸಭಾ ಕ್ಷೇತ್ರದಲ್ಲಿ ಮೈಮೂನಾ ಎಂಬುವರು ಮೂರು ಬೂತ್ಗಳಲ್ಲಿ ಮತದಾನ ಮಾಡುವ ಅವಕಾಶವನ್ನು ಹೊಂದಿದ್ದರು ಮತ್ತು ಮೂರು ಕಡೆ ಅವರ ಹೆಸರಿತ್ತು ಎಂಬ bjp ನಾಯಕ ಅನುರಾಗ್ ಠಾಕೂರ್ ಅವರ ಆರೋಪವು ಸುಳ್ಳೆಂದು ಸಾಬೀತಾಗಿದೆ. ಅವರು ಸುದ್ದಿಗೋಷ್ಠಿಯಲ್ಲಿ ಈ ಆರೋಪವನ್ನು ಮಾಡಿದ್ದರು. ಅಲ್ಲದೆ ವಯನಾಡ್ ಲೋಕಸಭಾ ಕ್ಷೇತ್ರದಲ್ಲಿ ತೊಂಬತ್ಮೂರು ಸಾವಿರ ಮತದಾರರನ್ನು ಅಕ್ರಮವಾಗಿ ಸೇರಿಸಲಾಗಿದೆ ಎಂದು ಕೂಡ ಅವರು ಆರೋಪಿಸಿದ್ದರು. ವಯನಾಡ್ ಕ್ಷೇತ್ರದ ಮತದಾರರಾಗಿರುವ ಮೈಮೂನಾರಿಗೆ ನೂರ ಹದಿನೈದು, ನೂರ ಮೂವತ್ತೈದು ಮತ್ತು ನೂರ ಐವತ್ತೆರಡು ಎಂಬ ಬೂತ್ಗಳಲ್ಲಿ ಮತದಾನ ಮಾಡುವ ಅವಕಾಶ ಇತ್ತು ಎಂದು ಅವರು ಆರೋಪಿಸಿದ್ದರು. ಆದರೆ ಈ ಮೂರು ಬೂತ್ಗಳಲ್ಲಿ ಮತದಾನ ಮಾಡಿರುವುದು ಒಬ್ಬರೇ ಮೈಮೂನಾ ಅಲ್ಲ, ಮೈಮೂನಾ ಹೆಸರಿನ ಬೇರೆ ಬೇರೆ ಮಹಿಳೆಯರು ಇಲ್ಲಿ ಮತದಾನ ಮಾಡಿರುವುದು ಸಾಬೀತಾಗಿದೆ. ಈ ಮೂವರು ಒಂದೇ ಮನೆಯವರಲ್ಲ, ಈ ಮೂವರು ಬೇರೆ ಬೇರೆ ಪಂಚಾಯತ್ ವ್ಯಾಪ್ತಿಯಲ್ಲಿ ವಾಸಿಸುವವರಾಗಿದ್ದಾರೆ. ಅರಿಕೋಡ್ ಕುಯ್ಯಣ್ಣ ಕಾವನೂರು ಪಂಚಾಯತ್ಗಳಲ್ಲಿ ಇವರು ಸ್ಥಿರ ವಾಸಿಗಳಾಗಿದ್ದಾರೆ ಎಂದು ಆಧಾರ ಸಮೇತ ಬಹಿರಂಗಪಡಿಸಲಾಗಿದೆ. ಪ್ರತಿಯೊಬ್ಬರಿಗೂ ಒಂದೊಂದು ಬೂತ್ನಲ್ಲಿ ಮಾತ್ರ ಮತದಾನ ಮಾಡುವುದಕ್ಕೆ ಅವಕಾಶ ಇತ್ತು ಮತ್ತು ಒಂದೊಂದು ಬೂತ್ನಲ್ಲಿ ಮಾತ್ರವೇ ಅವರ ಹೆಸರಿದೆ ಎನ್ನುವುದು ಸ್ಪಷ್ಟಪಡಿಸಲಾಗಿದೆ. ಅಂದರೆ ಕಾವನೂರು ಪಂಚಾಯತ್ನ ಮೈಮುನಾಳಿಗೆ ನೂರ ಹದಿನೈದು ನಂಬರ್ ಬೂತ್ನಲ್ಲಿ ಮತದಾನ ಮಾಡುವುದಕ್ಕೆ ಅವಕಾಶ ಇದೆ. ಅವರ ಕ್ರಮ ಸಂಖ್ಯೆ ಏಳ್ನೂರ ಎಪ್ಪತ್ತೆಂಟು. ಕೋಯಿನ್ನಾ ಪಂಚಾಯತ್ನ ಮೈಮುನಾಳಿಗೆ ನೂರ ಐವತ್ತೆರಡು ನಂಬರಿನ ಬೂತ್ನಲ್ಲಿ ಮತದಾನವಿದೆ. ಅವರ ಕ್ರಮ ಸಂಖ್ಯೆ ಐದುನೂರ ನಲವತ್ತೊಂದು. ಅರಿಕೋಡ್ ಪಂಚಾಯತ್ ವ್ಯಾಪ್ತಿಯಲ್ಲಿ ವಾಸಿಸುತ್ತಿರುವ ಮೈಮುನಾಳಿಗೆ ನೂರ ಮೂವತ್ತೈದು ನಂಬರ್ ಬೂತ್ನಲ್ಲಿ ಮತದಾನವಿದೆ. ಅವರ ಕ್ರಮ ಸಂಖ್ಯೆ ಆರುನೂರ ಅರವತ್ತೊಂಬತ್ತು ಎಂದು ಆಧಾರ ಸಮೇತ ಬಹಿರಂಗಪಡಿಸಲಾಗಿದೆ. ಆ ಮೂಲಕ ಅನುರಾಗ್ ಠಾಕೂರ್ ಹಸಿ ಹಸಿ ಸುಳ್ಳನ್ನು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ ಅನ್ನುವುದು ಸ್ಪಷ್ಟವಾಗಿದೆ. ಕಠಿಣ ನಿಯಮಗಳುಳ್ಳ ಮತಾಂತರ ತಡೆ ಕಾಯ್ದೆಗೆ ಉತ್ತರಾಖಂಡ bjp ಸಚಿವ ಸಂಪುಟ ಅಂಗೀಕಾರ ನೀಡಿದೆ. ಜೀವಾವಧಿ ಶಿಕ್ಷೆ, ಭಾರೀ ದಂಡಗಳನ್ನು ಒಳಗೊಂಡ ಈ ಮತಾಂತರ ನಿಷೇಧ ಕಾಯ್ದೆಯು ಮುಂದೆ ಕಾನೂನಾಗಿ ಜಾರಿಯಾಗಲಿದೆ. ಇನ್ನು ಮುಂದೆ ಡಿಜಿಟಲ್ ಕ್ಷೇತ್ರದಲ್ಲಿ ಪ್ರಚಾರ ಮಾಡುವುದು ಕೂಡ ಮತಾಂತರ ವ್ಯಾಪ್ತಿಯಲ್ಲಿ ಒಳಪಡಲಿದೆ. ಕಾನೂನು ಬಾಹಿರ ಮತಾಂತರಕ್ಕೆ ಕಠಿಣ ಶಿಕ್ಷೆ ನೀಡುವ ವಿಧೇಯಕವನ್ನು ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಸಚಿವ ಸಂಪುಟದಲ್ಲಿ ಅಂಗೀಕರಿಸಲಾಗಿದೆ. ನಕಲಿ ಐಡೆಂಟಿಟಿ ಕಾರ್ಡು ಉಪಯೋಗಿಸಿ ಮಾಡುವ ಮದುವೆ, ಸೋಷಿಯಲ್ ಮೀಡಿಯಾದ ಮೂಲಕವೂ ಮೆಸೇಜಿಂಗ್ ಆ್ಯಪ್ಗಳ ಮೂಲಕವೂ ಅಥವಾ ಇನ್ನಿತರ ಆನ್ಲೈನ್ ವಿಧಾನದ ಮೂಲಕವೂ ಮತಾಂತರ ಮಾಡುವುದಕ್ಕೆ ಪ್ರೇರಣೆ ನೀಡುವುದು ಕೂಡ ಇನ್ನು ಮುಂದೆ ಜೀವಾವಧಿ ಶಿಕ್ಷೆ ಸಿಗಬಹುದಾದಷ್ಟು ಗಂಭೀರ ಅಪರಾಧವಾಗಲಿದೆ. ಇದೇ ವೇಳೆ ಉಚಿತವಾಗಿ ಶಿಕ್ಷಣ ಕೊಡುವುದು, ಉದ್ಯೋಗ ಅವಕಾಶವನ್ನು ಒದಗಿಸುವುದು, ಮದುವೆಯಾದರೆ ಇಂತಿಂಥ ಸೌಲಭ್ಯವನ್ನು ಒದಗಿಸಲಾಗುತ್ತದೆ ಎಂದು ಆಮಿಷವೊಡ್ಡುವುದು ಇತ್ಯಾದಿಗಳೆಲ್ಲ ಮತಾಂತರಕ್ಕೆ ಪ್ರೇರಣೆಯ ಅಪರಾಧಗಳಲ್ಲಿ ಗುರುತಿಸಿಕೊಳ್ಳುತ್ತದೆ. ಹೊಸ ನಿಯಮದ ಪ್ರಕಾರ ಮೂರು ವರ್ಷದಿಂದ ಹತ್ತು ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸಲಾಗುವುದು. ಭಾವನಾತ್ಮಕವಾಗಿ ಮತಾಂತರ ಮಾಡಿದ ಪ್ರಕರಣಗಳಲ್ಲಿ ಐದು ವರ್ಷದಿಂದ ಹದಿನಾಲ್ಕು ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸಲಾಗುವುದು. ಗಂಭೀರ ಪ್ರಕರಣಗಳಲ್ಲಿ ಇಪ್ಪತ್ತು ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸಲಾಗುವುದು ಎಂದು ವಿಧೇಯಕದಲ್ಲಿ ಹೇಳಲಾಗಿದೆ. ಮಕ್ಕಳಿದ್ದರೂ ಆಶ್ರಯವಿಲ್ಲ, ಆಸ್ತಿ ಇದ್ದರೂ ನೆಲೆಯಿಲ್ಲ, ಈ ನೋವು ತಾಳಲಾಗುತ್ತಿಲ್ಲ ಎಂದು ಎಪ್ಪತ್ತಾರು ವರ್ಷದ ವೃದ್ಧೆ ದಯಾಮರಣ ಕೋರಿ ರಾಷ್ಟ್ರಪತಿಗೆ ಪತ್ರ ಬರೆದಿದ್ದಾರೆ. ಅನಾರೋಗ್ಯದ ಜೊತೆಗೆ ಆಸ್ತಿ ವಿವಾದವೂ ಅವರನ್ನು ಕಾಡುತ್ತಿರುವುದಾಗಿ ಉಲ್ಲೇಖಿಸಿದ್ದಾರೆ. ಶ್ರೀರಂಗಪಟ್ಟಣ ತಾಲೂಕಿನ ಚನ್ನಪಟ್ಟಣ ಗ್ರಾಮದ ಪುಟ್ಟತಾಯಮ್ಮರವರಿಗೆ ನಾಲ್ವರು ಪುತ್ರಿಯರು, ಒಬ್ಬ ಪುತ್ರ ಇದ್ದಾರೆ. ಪತಿ ರಾಮೇಗೌಡ ಹದಿನೈದು ವರ್ಷಗಳ ಹಿಂದೆ ಮೃತಪಟ್ಟಿದ್ದಾರೆ. ರಾಮೇಗೌಡರಿಗೆ ಐದು ಎಕರೆ ಜಮೀನಿತ್ತು. ಕೆಲವು ದಿನಗಳ ಹಿಂದೆ ಮೊದಲ ಮಗಳ ಪತಿ ಮನೆಗೆ ನುಗ್ಗಿ ಹಲ್ಲೆ ಮಾಡಿ ಕೈ ಮೂಳೆ ಮುರಿದಿದ್ದಾರೆ ಎನ್ನುವುದು ಆರೋಪ. ನಾಲ್ವರು ಹೆಣ್ಣು ಮಕ್ಕಳ ಮದುವೆಗೆ ಹದಿನೈದು ಲಕ್ಷ ರೂಪಾಯಿ ಸಾಲ ಮಾಡಿದ್ದು ಬರೆಯಾಗಿ ಪರಿಣಮಿಸಿದೆ. ಆಸ್ತಿ ವಿವಾದವೂ ತಲೆದೋರಿದೆ. ಬಿ ಪಿ ಶುಗರ್ ಇದೆ, ದೃಷ್ಟಿದೋಷವೂ ಇದೆ. ಇದರ ಮಧ್ಯೆ ಹೊಟ್ಟೆ ಹೊರೆಯಲು ನಿತ್ಯ ನೂರು ರೂಪಾಯಿಗೆ ಗಂಧದ ಕಡ್ಡಿಗಳನ್ನು ತಯಾರಿಸುತ್ತಿದ್ದಾರೆ. ಇಂತಹ ಕಷ್ಟದಿಂದ ಪಾರಾಗಲು ಸಾವು ಒಂದೇ ದಾರಿ ಎಂದುಕೊಂಡಿರುವ ಅವರು ದಯಾಮರಣ ಕೋರಿ ರಾಷ್ಟ್ರಪತಿಗೆ ಪತ್ರ ಬರೆದಿದ್ದಾರೆ.
ಬಿಹಾರದ ಮತದಾರರ ಪಟ್ಟಿ ಪರಿಷ್ಕರಣೆಯಲ್ಲಿ ಚುನಾವಣಾ ಆಯೋಗಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಮುಖಭಂಗವಾಗಿದೆ. ಆಗಸ್ಟ್ ಒಂದರಂದು ಬಿಡುಗಡೆಗೊಳಿಸಿದ ಬಿಹಾರದ ಕರಡು ಮತದಾರರ ಪಟ್ಟಿಯಲ್ಲಿ ಅರವತ್ತೈದು ಲಕ್ಷ ಮಂದಿಯನ್ನು ಕೈಬಿಟ್ಟಿರುವ ಆರೋಪ ಕೇಳಿಬಂದಿತ್ತು. ಯಾವ ರೀತಿಯಲ್ಲಿ ಇಷ್ಟೊಂದು ದೊಡ್ಡ ಸಂಖ್ಯೆಯ ಮತದಾರರನ್ನು ಪಟ್ಟಿಯಿಂದ ಕೈಬಿಟ್ಟಿದ್ದೀರಿ ಎಂದು ಸುಪ್ರೀಂ ಕೋರ್ಟ್ ಚುನಾವಣಾ ಆಯೋಗವನ್ನು ಪ್ರಶ್ನಿಸಿದೆ. ಕೈಬಿಡಲಾದ ಅರವತ್ತೈದು ಲಕ್ಷ ಜನರ ಪಟ್ಟಿಯನ್ನು ಬಹಿರಂಗಪಡಿಸಬೇಕು ಮಾತ್ರ ಅಲ್ಲ, ಯಾಕೆ ಕೈಬಿಟ್ಟಿದ್ದೀರಿ ಎಂಬುದನ್ನು ಕಾರಣ ಸಹಿತ ಹೇಳಬೇಕು. ಅಲ್ಲದೆ ಆಧಾರ್ ಕಾರ್ಡನ್ನು ಪೌರತ್ವ ದಾಖಲೆಯಾಗಿ ಅಂಗೀಕರಿಸಬೇಕು ಅಂತ ಸುಪ್ರೀಂ ಕೋರ್ಟ್ ನಿರ್ದೇಶಿಸಿದೆ.
ಕೈಬಿಡಲಾದ ಅರವತ್ತೈದು ಲಕ್ಷ ಮಂದಿಯ ಹೆಸರನ್ನು ತನ್ನ ವೆಬ್ಸೈಟ್ನಲ್ಲಿ ಮುಂದಿನ ಹತ್ತೊಂಬತ್ತನೇ ತಾರೀಕಿನ ಒಳಗೆ ಪ್ರಕಟಿಸಬೇಕು ಎಂದು ಚುನಾವಣಾ ಆಯೋಗಕ್ಕೆ ಸುಪ್ರೀಂ ಕೋರ್ಟ್ ನಿರ್ದೇಶನ ನೀಡಿದೆ. ಅಲ್ಲದೆ ಆಧಾರ್ ಕಾರ್ಡನ್ನು ಕೂಡ ಪೌರತ್ವ ದಾಖಲೆಯಾಗಿ ಅಂಗೀಕರಿಸಬೇಕೆಂದು ಆದೇಶಿಸಿದೆ. ಬಿಹಾರದಲ್ಲಿ ಅತ್ಯಂತ ಹೆಚ್ಚು ಪ್ರಸಾರವುಳ್ಳ ಪತ್ರಿಕೆಯಲ್ಲಿ ಮತದಾರರ ಪಟ್ಟಿಯ ಹೆಸರನ್ನು ಬಹಿರಂಗಪಡಿಸುವ ಮಾಹಿತಿಯನ್ನು ಜಾಹೀರಾತಾಗಿ ಹಂಚಿಕೊಳ್ಳಬೇಕು. ದೂರದರ್ಶನ ಮತ್ತು ರೇಡಿಯೋದಲ್ಲೂ ಈ ಕುರಿತಂತೆ ಮಾಹಿತಿಯನ್ನು ಬಹಿರಂಗಪಡಿಸಬೇಕು. ಜಿಲ್ಲಾ ಎಲೆಕ್ಟೋರಲ್ ಅಧಿಕಾರಿಗಳ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲೂ ಈ ವಿಷಯ ಕುರಿತಂತೆ ಮಾಹಿತಿಯನ್ನು ಹಂಚಿಕೊಳ್ಳಬೇಕು ಎಂದು ಸುಪ್ರೀಂ ಕೋರ್ಟ್ ತಾಕೀತು ಮಾಡಿದೆ. ಬಿಹಾರದಲ್ಲಿ ವಿಧಾನಸಭೆ ಚುನಾವಣೆ ನಡೆಯುವುದಕ್ಕೆ ತಿಂಗಳುಗಳಷ್ಟೇ ಬಾಕಿ ಇದೆ. ಇಂತಹ ಸಂದರ್ಭದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಚುನಾವಣಾ ಆಯೋಗ ಮುಂದಾಗಿರುವುದನ್ನು ಪ್ರಶ್ನಿಸಿ ಸಲ್ಲಿಸಲಾದ ಅರ್ಜಿಗಳನ್ನು ವಿಚಾರಣೆ ನಡೆಸುತ್ತಾ ಸುಪ್ರೀಂ ಕೋರ್ಟ್ ಈ ನಿರ್ದೇಶನ ನೀಡಿದೆ. ಈ ಮೊದಲು ಮತದಾರರ ಪಟ್ಟಿಯಲ್ಲಿ ಹೆಸರಿದ್ದು ಇದೀಗ ಅಂತಹವರನ್ನು ಕೈಬಿಡಲಾಗಿದೆ. ಅವರ ಸಂಖ್ಯೆ ಅರವತ್ತೈದು ಲಕ್ಷಕ್ಕಿಂತಲೂ ಅಧಿಕ ಇದೆ ಎಂಬುದು ಬಹಿರಂಗವಾದ ಬಳಿಕ ಸುಪ್ರೀಂ ಕೋರ್ಟ್ ಈ ನಿರ್ದೇಶನ ನೀಡಿದೆ. ಕೈ ಬಿಡಲಾದ ಹೆಸರುಗಳನ್ನು ವೆಬ್ಸೈಟ್ನಲ್ಲಿ ಪ್ರಕಟಿಸಿ ಎಂದು ಚುನಾವಣಾ ಆಯೋಗಕ್ಕೆ ಆದೇಶ ನೀಡಿದೆ. ಪ್ರತಿ ಜಿಲ್ಲಾ ಎಲೆಕ್ಟೋರಲ್ ಅಧಿಕಾರಿಯ ವೆಬ್ಸೈಟ್ನಲ್ಲಿ ಪಟ್ಟಿಯನ್ನು ಪ್ರಕಟಿಸಿ ಎಂಬುದು ಸುಪ್ರೀಂ ಕೋರ್ಟ್ ಆದೇಶವಾಗಿದೆ. ಪ್ರತಿ ವಿವರದಲ್ಲೂ ಬೂತ್ ಮಾಹಿತಿಯನ್ನು ನೀಡಬೇಕು. ಅಲ್ಲದೆ ಮತದಾರರಿಗೆ ಇದನ್ನು ತಿಳಿದುಕೊಳ್ಳಲು ಸಾಧ್ಯವಾಗುವ ರೂಪದಲ್ಲಿ ಇರಬೇಕು ಎಂದು ಸುಪ್ರೀಂ ಕೋರ್ಟ್ ವಿವರಿಸಿದೆ.
ಬಾಂಗ್ಲಾದೇಶಕ್ಕೆ ಗಡಿಪಾರು ಮಾಡಲಾಗಿದ್ದ ಪಶ್ಚಿಮ ಬಂಗಾಳದ ಹತ್ತೊಂಬತ್ತು ವರ್ಷದ ಅಮೀರ್ ಶೇಖ್ ಮರಳಿ ಭಾರತಕ್ಕೆ ಬಂದಿದ್ದಾನೆ. ಅಕ್ರಮ ವಲಸಿಗ ಎಂದು ಹೇಳಿ ಆತ ಕೆಲಸ ಮಾಡುತ್ತಿದ್ದ ರಾಜಸ್ಥಾನದ ಪೊಲೀಸರು ಅಮೀರ್ನನ್ನು ಬಂಧಿಸಿಟ್ಟಿದ್ದರು ಮತ್ತು ಆ ಬಳಿಕ ಬಾಂಗ್ಲಾದೇಶಕ್ಕೆ ಗಡಿಪಾರು ಮಾಡಿದ್ದರು. ಈತ ಬಾಂಗ್ಲಾದೇಶದಲ್ಲಿ ಒಂದು ತಿಂಗಳ ಕಾಲ ಬಂಧನದಲ್ಲಿದ್ದ. ಭಾರತದ ಗಡಿ ರಕ್ಷಣಾ ಪಡೆಯು ಆತನನ್ನು ಗಡಿಪಾರು ಮಾಡಿತ್ತು.
ತನ್ನ ಮಗನನ್ನು ಹುಡುಕಿಕೊಡಿ ಎಂದು ಆತನ ಹೆತ್ತವರು ಹೈಕೋರ್ಟಿಗೆ ಹೆಬಿಯಸ್ ಕಾರ್ಪಸ್ ಅರ್ಜಿ ಸಲ್ಲಿಸಿದ್ದರು. ಅರ್ಜಿಯ ವಿಚಾರಣೆ ಸಂದರ್ಭದಲ್ಲಿ ಗಡಿ ರಕ್ಷಣಾ ಪಡೆ ಅಥವಾ ಬಿಎಸ್ಎಫ್ ನೀಡಿರುವ ಮಾಹಿತಿಯನ್ನು ಕೋರ್ಟ್ಗೆ ನೀಡಲಾಯಿತು. ಆಗಸ್ಟ್ ಹನ್ನೆರಡರಂದು ಬಿಎಸ್ಎಫ್ ಅಧಿಕಾರಿಯವರು ಅಮೀರ್ ಕುಟುಂಬವನ್ನು ಸಂಪರ್ಕಿಸಿದ್ದಾರೆ. ಬಾಂಗ್ಲಾದೇಶದಿಂದ ಭಾರತಕ್ಕೆ ನುಸುಳುವ ವೇಳೆ ಅಮೀರ್ನನ್ನು ವಶಪಡಿಸಿಕೊಳ್ಳಲಾಗಿದೆ. ಈತ ಪಶ್ಚಿಮ ಬಂಗಾಳದ ನಾರ್ತ್ ಟ್ವೆಂಟಿ ಫೋರ್ ಪರ್ಗನ್ ಜಿಲ್ಲೆಯ ಬಸಿರತ್ ಪೊಲೀಸ್ ಸ್ಟೇಷನ್ನಲ್ಲಿ ಇದ್ದಾನೆ ಎಂದು ತಿಳಿಸಿದ್ದಾರೆ ಎಂದು ಕೋರ್ಟಿನಲ್ಲಿ ಮಾಹಿತಿಯನ್ನು ನೀಡಲಾಗಿದೆ. ಆತನ ಐಡೆಂಟಿಟಿಯನ್ನು ಪರಿಶೀಲಿಸಿ ಆತನನ್ನು ತಂದೆಗೆ ಒಪ್ಪಿಸಿ ಎಂದು ನ್ಯಾಯಾಲಯ ಆದೇಶಿಸಿದೆ. ಈತನನ್ನು ಬಾಂಗ್ಲಾದೇಶಕ್ಕೆ ಗಡಿಪಾರು ಮಾಡಿದ್ದ ಬಿಎಸ್ಎಫ್ ಇದೀಗ ನ್ಯಾಯಾಲಯದ ಮುಂದೆ ಸುಳ್ಳು ಹೇಳುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಆತನಿಗಾಗಿಯೇ ಬಾಂಗ್ಲಾದೇಶಕ್ಕೆ ಹೋಗಿದ್ದ ಮತ್ತು ಆತ ಹಿಂದಿರುಗಿ ಬರುವಾಗ ಬಂಧಿಸಲಾಗಿದೆ ಎಂಬ ಕಥೆಯನ್ನು ಕಟ್ಟಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ನನ್ನ ಮಗ ನನಗೆ ಸಿಕ್ಕಿದ್ದಾನೆ, ಸಂತೋಷವಾಗಿದೆ. ಆದರೆ ಯಾರು ನನ್ನ ಮಗನನ್ನು ಬಾಂಗ್ಲಾದೇಶಕ್ಕೆ ಗಡಿಪಾರು ಮಾಡಿದ್ದಾರೋ ಅವರಿಗೆ ಶಿಕ್ಷೆ ಆಗಬೇಕು ಎಂದು ಅಮೀರ್ನ ತಂದೆ ಆಗ್ರಹಿಸಿದ್ದಾರೆ.
ಕೆಫೆಯಲ್ಲಿ ಯುವತಿಯೊಂದಿಗೆ ಮಾತನಾಡಿದ ಎಂಬ ಕಾರಣಕ್ಕೆ ಮಹಾರಾಷ್ಟ್ರದ ಜಲ್ಗಾಂವ್ ಜಿಲ್ಲೆಯಲ್ಲಿ ಇಪ್ಪತ್ತೊಂದು ವರ್ಷದ ಮುಸ್ಲಿಂ ಯುವಕನನ್ನು ಥಳಿಸಿ ಹತ್ಯೆ ಮಾಡಲಾಗಿದೆ.
ಪೊಲೀಸರು ಎಂಟು ಮಂದಿಯನ್ನು ಬಂಧಿಸಿದ್ದಾರೆ. ಹದಿನೇಳು ವರ್ಷದ ಯುವತಿಯೊಂದಿಗೆ ಸುಲೇಮಾನ್ ರಹೀಂ ಖಾನ್ ಎಂಬ ಯುವಕ ಮಾತನಾಡಿದ ಎಂಬುದು ಹತ್ಯೆಗೆ ಕಾರಣವಾಗಿದೆ.
ಎರಡು ದಿನಗಳ ಹಿಂದೆ ಆತನ ಮೇಲೆ ದಾಳಿ ನಡೆಸಲಾಗಿತ್ತು. ಈ ದಾಳಿಯಿಂದ ಆತನ ತಲೆಗೆ ಗಂಭೀರ ಗಾಯವಾಗಿತ್ತು. ಆತನನ್ನು ಹೆತ್ತವರು ಆಸ್ಪತ್ರೆಗೆ ದಾಖಲಿಸಿದರು. ನನ್ನ ಮಗ ಪೊಲೀಸ್ ಹುದ್ದೆಗೆ ಸೇರ್ಪಡೆಗೊಳ್ಳಲು ಅರ್ಜಿ ಕೊಡಲು ಹೋಗಿದ್ದ. ಅಲ್ಲದೆ ತನ್ನ ಮತ್ತು ತನ್ನ ಕುಟುಂಬದವರ ಮೇಲೆಯೂ ಈ ಗುಂಪು ದಾಳಿ ನಡೆಸಿದೆ. ಮಗನನ್ನು ರಕ್ಷಿಸುವ ಸಂದರ್ಭದಲ್ಲಿ ಅವರು ಈ ದಾಳಿ ನಡೆಸಿದ್ದಾರೆ ಎಂದು ಸುಲೈಮಾನ್ ಹೇಳಿದ್ದಾರೆ. ಈ ಸುಲೇಮಾನ್ ಕುಟುಂಬವೂ ಸೇರಿ ಆ ಗ್ರಾಮದಲ್ಲಿ ಕೇವಲ ನಾಲ್ಕೇ ನಾಲ್ಕು ಮುಸ್ಲಿಂ ಕುಟುಂಬಗಳು ವಾಸಿಸುತ್ತಿವೆ.
Jordan, Lebanon, Syria, Egypt, Iraq, Saudi ಅರೇಬಿಯಾಗಳನ್ನು ಒಳಗೊಂಡ ಗ್ರೇಟರ್ ಇಸ್ರೇಲ್ ರಚನೆಯ ಬಗ್ಗೆ ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಆಸಕ್ತಿ ವ್ಯಕ್ತಪಡಿಸುವ ಮೂಲಕ ಅರಬ್ ರಾಷ್ಟ್ರಗಳ ತೀವ್ರ ಆಕ್ಷೇಪಕ್ಕೆ ತುತ್ತಾಗಿದ್ದಾರೆ. ಗ್ರೇಟರ್ ಇಸ್ರೇಲ್ ರಚನೆಯೊಂದಿಗೆ ತನಗೆ ಸಂಬಂಧ ಇದೆ ಎಂದು ಅವರು I twenty four news ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಹೇಳಿದ್ದಾರೆ.
ಬೈಬಲ್ ಮತ್ತು ಜಿಯೋನಿಸ್ಟ್ ಇತಿಹಾಸದಲ್ಲಿ ವಿವರಿಸಲಾಗಿರುವ ಸಂಗತಿಗಳ ವಿಸ್ತಾರ ಭೂಪ್ರದೇಶವನ್ನು ಗ್ರೇಟರ್ ಇಸ್ರೇಲ್ ಎಂದು ಹೇಳಲಾಗುತ್ತಿದೆ. ಇವತ್ತಿನ Syria, Egypt, Jordan, Iraq, Saudi Arabia ಮುಂತಾದ ರಾಷ್ಟ್ರಗಳ ವಿವಿಧ ಭಾಗಗಳು ಈ ಗ್ರೇಟರ್ ಇಸ್ರಾಯೇಲ್ ಭೂಪಟದಲ್ಲಿ ಒಳಪಡುತ್ತವೆ. ಇಸ್ರೇಲ್ನ ಕೆಲವು ಬಲಪಂಥೀಯ ಶಕ್ತಿಗಳು ಈಗಲೂ ಗ್ರೇಟರ್ ಇಸ್ರೇಲ್ಗಾಗಿ ವಾದಿಸುತ್ತಿವೆ. ಅವರು ಈ ಎಲ್ಲ ಪ್ರದೇಶಗಳನ್ನು ಒಟ್ಟುಗೂಡಿಸಿ ದೊಡ್ಡ ಇಸ್ರೇಲನ್ನು ರಚಿಸುವುದಕ್ಕಾಗಿ ಆಗ್ರಹಿಸುತ್ತಿವೆ. ನೆತನ್ಯಾಹು ಅವರ ಈ ಹೇಳಿಕೆಗೆ ಈಗಾಗಲೇ Saudi Arabia, Qatar, Jordan, Egypt ಮುಂತಾದ ದೇಶಗಳು ಆಕ್ಷೇಪ ವ್ಯಕ್ತಪಡಿಸಿ ಹೇಳಿಕೆಯನ್ನು ಬಿಡುಗಡೆಗೊಳಿಸಿವೆ. ನೆತನ್ಯಾಹುರವರ ಹೇಳಿಕೆಯು ಆಘಾತಕಾರಿ ಮತ್ತು ಪ್ರಚೋದನಾತ್ಮಕ ಎಂದು ಜೋರ್ಡಾನ್ ವಿದೇಶಾಂಗ ಸಚಿವಾಲಯದ ಹೇಳಿಕೆ ತಿಳಿಸಿದೆ. ಪ್ರದೇಶದ ಶಾಂತಿಯನ್ನು ಕದಡುವುದಕ್ಕಾಗಿ ಇಸ್ರೇಲ್ ಶ್ರಮಿಸುತ್ತಿದೆ ಎಂದು ಈಜಿಪ್ಟ್ ಹೇಳಿದೆ. ಒಂದು ಕಡೆ ಗಾಜಾವನ್ನು ಹಸಿವಿಗೆ ತಳ್ಳಿದ ನೆತನ್ಯಾಹು, ಇನ್ನೊಂದು ಕಡೆ ಇದು ಚರ್ಚೆಯಾಗದಂತೆ ಮಾಡುವುದಕ್ಕಾಗಿ ಮತ್ತು ಅರಬ್ ರಾಷ್ಟ್ರಗಳು ತಮ್ಮ ಭೂಪ್ರದೇಶವನ್ನು ಉಳಿಸಿಕೊಳ್ಳುವ ಬಗ್ಗೆ ಆಲೋಚಿಸುವಂತೆ ಮಾಡುವುದಕ್ಕಾಗಿ ಇಂತಹದ್ದೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೋ ಎನ್ನುವ ಸಂದೇಹ ವ್ಯಕ್ತವಾಗುತ್ತಿದೆ.
ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.